ಏನ್ ಈ ದಿನ ವೋಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಆ ಕಾರ್ಯ ಆ ಕಾರ್ಯಕ್ರಮಕ್ಕೆ ಮದ್ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಆ, ರಾಷ್ಟ್ರೀಯ ಅಧ್ಯಕ್ಷರಾದ ಉದಯ ಭಾನು ಚೀಪ್ ಅವರು ಬಂದಿದ್ರು ನಮ್ಮ ಕೋಲಾರ್ಗೆ. ಇಲ್ಲಿಂದಾನೇ, ಕೋಲಾರಿಂದಾನೇ ಈ ಈ ಒಂದು ಹೋರಾಟವನ್ನು ಸ್ಟಾರ್ಟ್ ಮಾಡ್ಬೇಕಂತ ಹೇಳ್ಬಿಟ್ಟು, ಏನು ಮೋದಿ ಗೌರ್ಮೆಂಟು ನಮ್ಮ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಓಟನ್ನು ಹೆಂಗೆ ಮ್ಯಾನಿಪುಲೇಟ್ ಮಾಡಿ, ಓಟನ್ನು ಹೆಂಗೆ ಒಂದೇ ಅಡ್ರೆಸ್ ಮೇಲೆ ಒಂದು ಆ, ಸುಮಾರು ಹನ್ನೆರಡು ಸಾವಿರ ವೋಟ್ಸು, ಇನ್ನೊಂದು ಕಡೆ ವ- ಆ, ಬೇರೆ ಬೇರೆದು ಹೆಸರು ಹೆಸರಿಂದ ಎ ಬಿ ಸಿ ಡಿ ಅಂತ ಹೇಳ್ಬಿಟ್ಟು ಹೆಸರು, ಫಾದರ್ಸ್ ನೇಮ್ ಬಂದ್ಬಿಟ್ಟು O J O J B O J B J ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಆ, ಪಂಜ್ ಪಂಜಿನ ಮೆರವಣಿಗೆ ಇಟ್ಕೊಂಡಿದ್ರಿ. ಅದ್ರ ಅದಕ್ಕೆ ಸುಮಾರು ಸಾವಿರಾರು ಜನ ಸೇರಿ ಆ, ಒಳ್ಳೆ ಕಾರ್ಯಕ್ರಮ ಆಯ್ತು ಅಂತ ಹೇಳ್ತೀನಿ.
ಎರಡು ಗುಂಪುಗಾರಿಕೆ ಏನಿತ್ತು ಅಲ್ಲ, ಅಲ್ಲೊಂದು ಬಣ ಇತ್ತು, ಇಲ್ಲೊಂದು.
ಅದ್ರ ಬಗ್ಗೆ ಏನು ರಾಷ್ಟ್ರ ಅಧ್ಯಕ್ಷರು ಏನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅದು ಏನಿಲ್ಲ, ನಮ್ಮ ಹೈಕಮಾಂಡ್ ಡಿಸಿಷನ್ ಅದ್ರ ಪ್ರಕಾರ.
ನೀವು ಜಿಲ್ಲಾಧ್ಯಕ್ಷರು ಎಲ್ಲಿಂದ ಮೆರವಣಿಗೆ ಅರೇಂಜ್ ಮಾಡಿದ್ರಿ?
ನಾವು E T C M circle ಇಂದ ಸ್ಟಾರ್ಟ್ ಮಾಡಿದ್ವಿ.
ಸರ್, ಅವರು ಅವರು ಮಾತಾಡಿದ್ದಾರೆ, ನಮ್ಗೆ ಪಾಯಿಂಟ್ ಅಲ್ಲಿ ಕೊಟ್ಟಿದ್ರು, ಅದಕ್ಕೆ ಅಲ್ಲಿ ಮಾಡಿದ್ವಿ.
ಹ್ಮ್
ಬರೋದು ಲೇಟ್ ಆಗಿದೆ ಅಷ್ಟೇ.
ಇಲ್ಲ. ಇಲ್ಲ ಇಲ್ಲ ಸೆಂಟ್ರಲ್ ಸ್ಟೇಟ್ ಇಂದ ನಮ್ಗೆ ಕೊಟ್ಟಿದ್ದು E T E T C M circle point.
ಹ್ಮ್, ಮತ್ತೆ ಅಲ್ಲಿ ಬೈರೇಗೌಡ ನಗರದಿಂದ ಪ್ರೊಸೆಷನ್ ಬಂತಲ್ಲ ಸರ್?
ಅಲ್ಲ, ನಿಮ್ಗೆ ಓಟ್ ಹಾಕಿ ಮಾಡಿದ್ರ ಅಂತ ಹೇಳ್ಬಿಟ್ಟು ಮಾಡಿದ್ರು.
ಹಂಗೆ ಏನೋ.
ಇಲ್ಲ.
ಅಲ್ಲ, ಏನಿದೆ ಅದು ಹೇಳಿ ವಾಸ್ತವಾಂಶ. ಇವಾಗ ನಾವು ಕನ್ನಡ
ಅವ್ರು ರಿಯಾಕ್ಟ್ ಮಾಡಿದ್ದಾರೆ ಸರ್.
ಹ್ಮ್.
ಅವ್ರು ಹೇಳ್ತಾ ಇದಾರೆ, ನಮ್ಗೆ ಪಾಯಿಂಟ್ ಅಲ್ಲೇ ಕೊಟ್ಟಿರೋದು, ಅದಕ್ಕೆ ನಾವು ಮಾಡಿದ್ವಿ ಅಂತ ಹೇಳಿ.
ಇಲ್ಲ ಸರ್, ಪಾಯಿಂಟ್ ಪಾಯಿಂಟ್ ಅಲ್ಲಿ ಕೊಡೋದಕ್ಕೆ ಡಿಸ್ಟಿಕ್ ಪ್ರೆಸಿಡೆಂಟ್ ಯಾರು ಸರ್? ಡಿಸ್ಟಿಕ್ ಪ್ರೆಸಿಡೆಂಟ್ ಮಾಡ್ಬೇಕಾಗಿರೋದು ಎಲ್ಲಿಂದ sir? District president district president incharge ಅಲ್ಲ
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಲ್ಲಿಂದ ಮಾಡಿದ್ರಲ್ಲ.
ಸರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ಹಾಸನ್ ಹಾಸನ್ಗೆ ಇನ್ಚಾರ್ಜ್ ಸರ್ ಅವರು, ಕೋಲಾರ್ಗೆಲ್ಲ.
ಅಲ್ಲ, ಅವರು ಬ್ಯಾಲೆನ್ಸಿಂಗ್ ಆಗಿ ಮಾತಾಡಿದ್ರು.
ಹ್ಮ್.
ಇದೇ ತರ ನಿಮ್ ತರಾನೇ.
ಹ್ಮ್.
ಈಗ ಹೈಕಮಾಂಡ್ ಹೇಳ್ಬೋದು, ಬಟ್ ಇಲ್ಲಿ ನೋಡಿದ್ದೆಲ್ಲ ನಾವು ನೋಡಿದ್ವಿ. ಇದಾಗ್ಬಾರ್ದಿತ್ತಲ್ವಾ? ನೀವು ಮುಂದೆ
ಆಗ್ಬಾರ್ದಾಗಿತ್ತು ಸರ್, ಆಗೋಗಿದೆ. ಅದನ್ನ ಪಾರ್ಟಿ ಚೌಕಟ್ಟಲ್ಲೇ ಬಗೆಹರಿಸ್ಕೊಂತೀವಿ ಸರ್.
ಅವ್ರು ಹೇಳ್ತಾರೆ, ನಿಮಗೆಲ್ಲ ಓಟ್ ಹಾಕ್ಸಿದೀವಿ, ಕೆಲಸ ಮಾಡಿದೀವಿ.
ರಾಷ್ಟ್ರೀಯ ಅಧ್ಯಕ್ಷರು ಬಂದಿದ್ರು, ಫಸ್ಟ್ ಕಾರ್ಯಕ್ರಮ ಅಂತ ಹೇಳ್ತಿದ್ರೆ ಇದೇ ಈ ರೀತಿ.
ಅವ್ರ ಎದುರಿಗೆ ಹಿಂಗ್ ಗುಂಪುಗಾರಿಕೆ ಪ್ರದರ್ಶನ ಆಯ್ತಲ್ಲ, ಅದು ಒಂಥರ ಮುಜುಗರ ಅನ್ಸಿಲ್ವಾ ನಿಮ್ಗೆ?
ಅನ್ಸ್ತು ಸರ್, ಏನ್ ಅನ್ಸ್ತು ಸರ್.
ಡೌನ್ ಮಾಡ್ರೆ.
ಅದು ಏನ್ ನಮ್ ನಮ್ ಮಿಸ್ಕಮ್ಯುನಿಕೇಶನ್ ಇಂದ ಏನೋ ಆಗಿರ್ಬೋದು, ಅದು ಆಗಿದೆ ಸರ್. High command decision.
Banner ಕಟ್ಟೋ ವಿಚಾರದಲ್ಲಿ ಆಗಿರೋದ ಸರ್ ಮಿಸ್ಕಮ್ಯುನಿಕೇಶನ್?
ಏನಿಲ್ಲ ಬಿಡಿ ಸರ್ ಅದು.
ಸರ್, ಎಲ್ಲ ಒಗ್ಗಟ್ಟಲ್ಲಿ ಹೋಗ್ತಿದ್ದಾರೆ ಸರ್, ಆ ತರ ಏನು ಇಲ್ಲ
ಒಗ್ಗಟ್ಟಲ್ಲಿ ಹೋಗ್ತೀವಿ.
ಇವಾಗ ನಿಮ್ಮನ್ನ ಅವಹೇಳನಕಾರಿಯಾಗಿ ಕೋಲಾರ ಬಗ್ಗೆ ಮಾತಾಡಿದ್ರು
ನೀವ್ ಅನ್ಕೊಂಡಂಗೆ.
ತೀರಾ ಕಣ್ಣು ಕಾಣ್ತಾ
ಮಾತಾಡ್ಕೊಂತ ಇದ್ದಾರೆ, ಅದು ನಿಜನಾ ಅಂತ?
ಇಲ್ಲ ಬಿಡಿ ಸರ್, ಅದು ಆ, ಇಲ್ಲ.
ಏನಿದೆ ಅದು?
ಏನಿಲ್ಲ ಬಿಡಿ ಸರ್.
ಇವಾಗ ನಿಮ್ ಜೊತೆ ಮಾತಾಡ್ತೀನಿ ಅಂದ್ರು ನಾಳೆ.
ಇಲ್ಲ ಬಿಡಿ. ಹ್ಮ್.
ನೀವೇನ್ ಹೇಳ್ತೀರಾ?
ಕನ್-
ಸುನಿಲ್ ನಂಜೇಗೌಡ ನಿಮ್ ಜೊತೆ ನಾಳೆ ಮಾತಾಡ್ತೀನಿ.
ಮಾತಾಡೋಣ ಸರ್, ಅದೇನಾದ್ರು ಇದ್ರೆ ಕುತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು.
ಇದು ಗುಂಪುಗಾರಿಕೆ ಎಲ್ಲ ನಡೆದಿದ್ದು ಇವಾಗ?
ಇಲ್ಲ ಬಿಡಿ ಸರ್, ಏನೋ ಆಗಿದೆ, ಅದು ಬಗೆಹರಿಸ್ಕೊಂಡು.
ಸರ್, ಅವರು ಕೋಲಾರ ಯೂತ್ ಕಾಂಗ್ರೆಸ್ ಬಗ್ಗೆ ಅವಾಚ್ಯವಾಗಿ ಮಾತಾಡಿದ್ರು ಅಂತ ಹೇಳಿ ನಿಮ್ಮ ಹುಡುಗರು ಮಾತಾಡ್ತಾ ಇದ್ರು, ನಿಜಾನ ಅದು?
ಯಾರು?
ಸುನಿಲ್
ಇಲ್ಲ ಇಲ್ಲ ಬಿಡಿ ಸರ್, ಅವರು ಯೂತ್ ಕಾಂಗ್ರೆಸ್ ಇಂದಾನೆ ಬಂದಿರೋದಲ್ಲ, ಯೂತ್ ಕಾಂಗ್ರೆಸ್ ಬಗ್ಗೆ ಏನು ಮಾತಾಡಿರಲ್ಲ.
ಅಫ್ರಿದಿ ಇವಾಗ ಏನೂ ಇಲ್ಲ ಅಂತ ಹೇಳಿದ್ರೆ ಮತ್ತೆ
ಮಾತಾಡಿದ್ರೆ ವೈಯಕ್ತಿಕವಾಗಿ ಮಾತಾಡಿರ್ಬೋದು, ಪಾರ್ಟಿ ಬಗ್ಗೆ ಏನು ಮಾತಾಡಿರಲ್ಲ.
ಅಲ್ಲ, ಇಲ್ಲಿವರೆಗೂ ಬರ್ಬೋದಾಗಿತ್ತಲ್ಲ ಅವ್ರು, ಹಂಗಾದ್ರೆ ಏನಿಲ್ಲ ಅಂತ ಹೇಳಿದ್ರು.
ಅವ್ರ ಇಚ್ಛೆ ಸರ್.
ಇನ್ನೊಂದು ಟೀಮ್ ಇಲ್ಲಿಗೆ ಬಂದೇ ಇಲ್ಲ.
ಬಂದಿಲ್ಲ. ಅದೇ ಅವ್ರ ಇಚ್ಛೆ, ಬಂದಿಲ್ಲ.
ಇವಾಗ ಹಿರಿಯ ಕಾಂಗ್ರೆಸ್ ಗುಂಪುಗಾರಿಕೆ ಇತ್ತು, ಈಗ ನಿಮ್ದ್ರಲ್ಲಿ ಸ್ಟಾರ್ಟ್ ಆಯ್ತಾ ಅಂತ.
ಇಲ್ಲ ಸರ್, ಹಂಗೇನು ಆಗಕ್ ಕೊಡಲ್ಲ. ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ನಾನು, ಆ ನನ್ ಪೀರಿಯಡ್ ಅಲ್ಲಿ ಹಂಗೇನು ಆಗಕ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಈಗ ಅವರು ಬ್ಯಾನರ್ ಕಟ್ಟಿದಾರಲ್ಲ, ಅದ್ರಲ್ಲಿ ನಿಮ್ ಫೋಟೋಸ್ ಎಲ್ಲೂ ಹೈಲೈಟ್ ಆಗಿಲ್ಲ, ಯಾಕೆ ಸರ್?
ಫೋಟೋ ಹಾಕಿದ್ರು, ಅದ್ ಫೋಟೋ ಬಗ್ಗೆ ಏನು ಬಿಡಿ ಸರ್ ಅದ್.
ಅಲ್ಲ, ಅದಕ್ಕೆ ಆಗಿರೋದು ಅಂತ. ಅವ್ರು ಒಪ್ಕೊಂಡಿದ್ದಾರೆ, ಅದಕ್ಕೆ ಅದಕ್ಕಿರ್ಬೋದು ಅಂತ.
ಇಲ್ಲ ಬಿಡಿ ಸರ್. ಏನಿಲ್ಲ ಬಿಡಿ ಸರ್, ಹಂಗೇನಿಲ್ಲ.
ಆಯ್ತು, ಪೊಲೀಸರು ಇಲ್ಲ ಅಂತೀವಿ.
ಇಲ್ಲ, ಆಗ್ತಾ ಇತ್ತು. ಅನ್ ನೋಡಿದ್ರಿ ಎಲ್ಲ ಮ- ಮಚ್ಚಿಡೋದು ಏನು ಇಲ್ಲ. ಬಟ್ ಇರ್ಲಿ ಸರ್, ನೆಕ್ಸ್ಟ್ ಟೈಮ್ ಇಂದ ನಾವು ಸ್ವಲ್ಪ ಜಾಗೃ ಜಾಗೃ- ಜಾಗೃತವಾಗಿ ಮಾಡ್ಕೊಂತೀವಿ.
ಅಫ್ರೀದ್ ಅವರು ಕೋಲಾರ ಬಿಟ್ಟು ಬೇರೆ ತಾಲೂಕು ನಾನು ಗಮನ ಹರಿಸ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಕೋಲಾರ ಬಿಟ್ಟು
ಏ, ಕೋಲಾರ ತಾಲೂಕ್ ಬಿಟ್ಟು
ವಿಶ್ವಾಸಕ್ಕೆ ತಗೋತಾ ಇಲ್ಲ ಬೇರೆಯವ್ರನ್ನ.
ಎಲ್ಲಾರು ಕರ್ದ್ಬಿಟ್ಟು ಇದ್ ಮಾಡ್ಕೊಂಡಿದ್ರಲ್ಲ ಸರ್, ಪೂರ್ವಭಾವಿ ಸಭೆಗಳೆಲ್ಲ ಎಲ್ಲಾರು ಕರ್ದ್ಬಿಟ್ಟು ಎಲ್ಲ ಮಾಡಿದ್ರು, ಎಲ್ಲ ಮೀಡಿಯಾಗೆ ಕೊಟ್ಟಿದೀವಲ್ಲ ಯಾರ್ಯಾರು ಬಂದಿದ್ರು ಅಂತ.
ಅಲ್ಲ, ಬಟ್ ಮಿಸ್ಕಮ್ಯುನಿಕೇಶನ್ ಎಲ್ಲ ಆಯ್ತು ಅಂತ ಇವಾಗ.
ಮಿಸ್ಕಮ್ಯುನಿಕೇಶನ್ ಅದೇ ಲೊಕೇಶನ್ ಬಗ್ಗೆ ಆಗಿರ್ಬೋದು ಸರ್.
ಫೋಟೋ
ಮೇಡಮ್, ನೀವು ಮಾತಾಡಿ, ಅದೇನು ಹೇಳ್ತಾ ಇದ್ರ ಅವಾಗ?
ಈಗ ಹೇಳಿ ಮೇಡಮ್.
ಇಲ್ಲ ಸರ್, ಎಲ್ ನೀವು ನೋಡಿ, ನೀವು ಮೀಡಿಯಾದವರು ಕೇಳೋ ಕ್ವಶನ್ಸ್ ಗೆಲ್ಲ ನಮ್ಮ ಹುಡುಗ್ರ ಹತ್ರ ಉತ್ತರ ಇದೆ. ಯಾಕಂದ್ರೆ ಎಲ್ರು ಯೂತ್ ಕಾಂಗ್ರೆಸ್ ಇಂದಾನೆ ಬಂದಿರೋದು, ಯೂತ್ ಯೂತ್ ಕಾಂಗ್ರೆಸ್ ಬ್ಯಾನರ್ ಅಲ್ಲೇನೆ ಪ್ರೋಗ್ರಾಮ್ ಮಾಡಿರೋದು. ಮತ್ತೆ ನ್ಯಾಷನಲ್ ಪ್ರೆಸಿಡೆಂಟ್ ಏನ್ ಬಂದಿದ್ದಾರೆ, ಸ್ಟೇಟ್ ಪ್ರೆಸಿಡೆಂಟ್ ಏನ್ ಬಂದಿದ್ದಾರೆ, ಯೂತ್ ಕಾಂಗ್ರೆಸ್ ಮತ್ತೆ ನಾವು ಇಲ್ಲಿ ಯೂತ್ ಕಾಂಗ್ರೆಸ್ ಕಾಂಗ್ರೆಸ್ ಅವ್ರ ಜೊತೆ ಗುದ್ದಾಡಕ್ಕಲ್ಲ ಬಂದಿರೋದು. ಬಿಜೆಪಿ ಅವರು ಏನ್ ಅನ್ಯಾಯಗಳನ್ನ ಮಾಡ್ತಾ ಇದಾರೆ, ಈ ಮತ ಹೆಂಗೆ ಹೆಚ್ಚು ಮಾಡ್ಕೊಂಡು ಅವ್ರಿಗೆ ಹೆಂಗ್ ಬೇಕೋ ಹಂಗ್ ವೋಟ್ ಮಾಡ್ಕೊಂತಿದಾರೆ, ಅದ್ರ ಬಗ್ಗೆ ವಿರೋಧ ಮಾಡ್ಲಿಕ್ಕೆ ಬಂದಿರೋದು. ಹುಡುಗರು ಸ್ವಲ್ಪ ಜೋಶಲ್ಲಿ ಏನೋ ಆಗಿದೆ, ಸಣ್ಣದಾಗ ಆಗಿದೆ, ಅದನ್ನ ಸರಿ ಮಾಡ್ಕೊಂತಾರೆ.
ಮೇಡಮ್, ಮುಜುಗರ ಅಲ್ವಾ ರಾಷ್ಟ್ರೀಯ ಅಧ್ಯಕ್ಷರ ಮುಂದೆ ಈ ತರ ಆಗೋದು?
ಸರ್ ಇಲ್ಲ ಇಲ್ಲ, ಅದು ಕ್ರೌಡ್ ಇರೋದಕ್ಕೆ ಹಂಗ ಆಗಿದೆ. ಬಟ್ ನಿಮ್ಗೆಲ್ರಿಗೂ ಹಂಗ್ ಕಾಣಿಸ್ತಿದೆ ಅನ್ಸುತ್ತೆ, ನನಗ್ ಗೊತ್ತಿಲ್ಲ. ಕ್ರೌಡ್ ಇತ್ತಲ್ಲ, ತುಂಬಾ ಕ್ರೌಡ್ ಇತ್ತು. ಮತ್ತೆ ಈ ಟೈಮ್ ಅಲ್ಲಿ ಆ ಏನದು ಬೆಂಕಿ ಎಲ್ಲ ಇತ್ತು. ಸುಮ್ನೆ ಒಬ್ರಿಗೊಬ್ರಿಗೆ ತಾಗ್ಬಾರ್ದು ಅಂತ ಅಲ್ಲಿ ತಳ್ಳಾಟ ಆಗಿರೋದು ಹೊರತು ಬಿಟ್ರೆ ಯಾರೋ ಜಗಳ ಆಡ್ಕೊಂಡು ಆ, ನಮ್ಮ ಅಲ್ಲಿ ವಿಭಿನ್ನವಾಗಿ ಇನ್ನೇನೋ ತೋರ್ಸ್ಕೊಳ್ಳುವಂತ ಮಟ್ಟದಲ್ಲಿ ಏನು ನಡೆದಿಲ್ಲ.
ನಡೆದಿದೆ ಅಂತ ಹೇಳ್ತಾ ಇದೀವಿ ಮೇಡಮ್.
ಅಲ್ಲ, ಅಲ್ಲಿಂದ ಒಂದು
ವಿಡಿಯೋದಲ್ಲಿ ಕ್ಲೀನ್ ಆಗಿದೆ ಮೇಡಮ್.
ಸರ್ ಇಲ್ಲಿ ನೋಡಿ, ಇವಾಗ ಒಂದ್ ನಿಮಿಷ, ದೇವನಹಳ್ಳಿಯಿಂದನೂ ನ್ಯಾಷನಲ್ ಪ್ರೆಸಿಡೆಂಟ್ ನ welcome ಮಾಡ್ತಾನೆ ಇದಾರೆ, ಆಯ್ತಾ? ಇಲ್ಲಿ ಪ್ರೋಗ್ರಾಮು ಇಲ್ಲಿ ಮೇನ್ ಪಾಯಿಂಟ್ ಕೊಟ್ಟಿದ್ರು ಕೂಡ ಅಫ್ರೀದ್ ಅವರೇನೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ಅದ್ರಲ್ಲಿ ಯಾವ್ದು ಚೇಂಜಸ್ ಇಲ್ಲ. ಮತ್ತೆ ಅಫ್ರೀದ್ ಅವ್ರ ಏನ್ ನಡೆಸ್ತಾರೆ ಅದೇ ಪ್ರೋಟೋಕಾಲ್ ಅಲ್ಲಿ ನಡೆಸ್ತೀವಿ ಕೂಡ ನಾವು ಸ್ಟೇಟ್ ಕಮಿಟಿಯವ್ರು ಆಗಿದ್ರು. ಆದ್ರೆ ಅಲ್ಲಿ welcome ಮಾಡ್ಕೊಂಡು ಅಲ್ಲಿಂದ ಅಧ್ಯಕ್ಷರ ಜೊತೆ ಬಂದಿರೋದು ಉಂಟು ಅಷ್ಟೇನೆ. ಇನ್ನೇನು ಅಫ್ರೀದ್ ವಿರುದ್ಧ ಮಾಡ್ಬೇಕು ಇಲ್ಲ ಅಫ್ರೀದ್ ಬಿಟ್ಟು ಮಾಡ್ಬೇಕು ಅನ್ನೋದು ಯಾವ್ದೇ ರೀತಿ ಇಲ್ಲ. ಸುನಿಲ್ ಅವರು ಮತ್ತೆ ಅಫ್ರೀದ್ ಒಳ್ಳೆ ಸ್ನೇಹಿತರು, ಜೊತೆಗೆ ಹೋಗ್ತಾರೆ, ಆ ನಂಬಿಕೆ ಎಲ್ರಿಗೂ ಇದೆ. ಮತ್ತೆ ನಾವು ಸ್ಟೇಟ್ ಕಮಿಟಿಯವರು ಆ ನಂಬಿಕೆಯಲ್ಲೇ ಹೋಗ್ತೀವಿ ಅಂತ ಅನ್ಕೊಂತೀವಿ. ಇವತ್ತು ಅಫ್ರೀದ್ ಎದುರಿಗೆ ಹೇಳ್ತೀವಿ, ಅವ್ರಿಬ್ರು ಒಳ್ಳೆ ಸ್ನೇಹಿತರು.
ಕಾಂಗ್ರೆಸ್ ಅಲ್ಲಿ ಸಿಎಂ ಡಿ ಸಿಎಂ ಕೂಡ ಇದೇ ಪ್ರಶ್ನೆ ಮೇಡಮ್.
ಸರ್, ದೊಡ್ಡವ್ರ ಬಗ್ಗೆ ನಂಗೆ ಮಾತಾಡೋಷ್ಟು ಇನ್ನ ಹಕ್ಕಿಲ್ಲ ಸರ್, ನಾನು ತುಂಬಾ ಚಿಕ್ಕವಳು.
ಅಲ್ಲ, ಅವರು ಚೆನ್ನಾಗೇ ಇದಾರೆ ಅಂತ.
ಸರ್, ನಾನು ಯೂತ್ ಕಾಂಗ್ರೆಸ್ ಬಗ್ಗೆ ಅಷ್ಟೇ ಮಾತಾಡ್ತೀನಿ ಸರ್. ಯೂತ್ ಕಾಂಗ್ರೆಸ್ ಇವತ್ತೇನ್ ಅಫ್ರಿದ್ದು ಸುನಿಲ್ದು ಏನಿದೆ ಅದನ್ನ ಮಾತ್ರ ಮಾತಾಡ್ತೀನಿ.
C M D C M ಅವ್ರ ಬಗ್ಗೆ ಮಾತಾಡುವಷ್ಟು ಇನ್ನ ಗೊತ್ತು ಇಲ್ಲ, ಅಷ್ಟು ಬೆಳೆದು ಇಲ್ಲ ಸರ್.
ಮೇಡಮ್, ನೀವೆಲ್ಲ ಎಲ್ಲ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ವಿ.
ಹೌದು ಸರ್.
ಈಗ ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು ಬಂದು ಮೀಟ್ ಮಾಡ್ಬೇಕಾ, ಇಲ್ಲಾಂದ್ರೆ ಅಲ್ಲಿ ಇಲ್ಬೇಕಾ ಮೇಡಮ್?
ಸರ್, ಒಂದ್ ಹೇಳ, ಆತರ ಹೇಳಕ್ ಹೋದ್ರೆ ನಿಮ್ ಜಿಲ್ಲಾಧ್ಯಕ್ಷ ಬಂದು ಜಾ- ರಾಜ್ಯಾಧ್ಯಕ್ಷರನ್ನ welcome ಮಾಡ್ಬೇಕು.
ಅಲ್ಲ ಮೇಡಮ್, ಈಗ ನೀವು ಪ್ರೋಟೋಕಾಲ್ ಅಂತ ಪ್ರೋಟೋಕಾಲ್ ಎಲ್ಲಿ ಫಾಲೋ ಮಾಡ್ಬೇಕಾಗಿತ್ತು?
ಸರ್, ಒಂದ್ ನಿಮಿಷ ಸರ್, ಪ್ರೋಟೋಕಾಲ್ ನಿಮ್ ಜಿಲ್ಲಾಧ್ಯಕ್ಷ ಮಾಡ್ಬೇಕಾಗಿತ್ತು.
ಅದೇ ಮೇಡಮ್, ಈಗ ಅವ್ರನ್ನ
ಈಗ ಒಂದ್ ನಿಮಿಷ.
ಕಡೆಗಣಿಸಿದ್ರಿ ಮೇಡಮ್, ಪಾಪ ಅವ್ರು ಭಯ ಇಡ್ಸಿದ್ರಿ ಮೇಡಮ್.
ಯಾವ ಭಯ ಸರ್? ಅವ್ರೇನ್ ಭಯ?
ಭಯ ಬಿದ್ದಿದ್ರೆ ಮೇಡಮ್, ಅವ್ರು ಮಾತಾಡ್ತಾನೆ ಇಲ್ಲ.
ಅಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಒಂದು ಜಿಲ್ಲೆ ನಡ್ಸೋಂತ ಕೆಪಾಸಿಟಿ ಕೇಪಬಿಲಿಟಿ ಇರೋಂತವ್ರು ಅವ್ರು. ಅವ್ರಿಗೆ ಯಾವ ಭಯ ಸರ್ ಅವ್ರಿಗೆ?
ಅವಾಗ್ಲೇ ಎಷ್ಟು ಬೈತಾ ಜೋಶಿತ್ತು ಮೇಡಮ್ ಅವಾಗ್ಲೇ.
ಏನ್ ನಿಮ್ಗ್ ಭಯನಾ? ಏ, ಈಗ್ಲೂ ಅದೇ ಜೋಶ್ ಇದೆ, ಸುಮ್ನೆ ಇರಿ ಸರ್.
ಇಲ್ಲ ಮೇಡಮ್, ಮಾತಾಡ್ಬೇಡಿ ಅಂತ ಭಯ ಇಡ್ಸ್ಬಿಟ್ಟಿದ್ರಿ.
ಇವಾಗ ಮೇಡಮ್, ಆ ವಿಡಿಯೋದಲ್ಲಿ ಆ ವಿಡಿಯೋದಲ್ಲಿ ಕಿತ್ತಾಡೋದಿದೆಯಲ್ಲ, ಅದೆಲ್ಲ ಸುಳ್ಳು ಹಂಗಂದ್ರೆ?
ಏ ನೀವ್ ಒಂದ್ ಸರ್, ಕಿತ್ತಾಟ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಮತ್ತೆ ಇವಾಗಲೇ ಆಗಿಲ್ಲ ಅಂದ್ರಲ್ಲ ಕಿತ್ತಾಟ.
ಇಲ್ಲ ಅಂತ ಹೇಳಿದ್ರಲ್ಲ ಮೇಡಮ್ ಈಗ.
ಒಂದ್ ನಿಮಿಷ, ಕಿತ್ತಾಟ ಆಗಿದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ನೀವ್ ಅನ್ಕೊಂಡಷ್ಟಂಗೆ ಅವ್ರದೇ ಒಂದ್ ಪಂಗಡ, ಇವ್ರದೇ ಒಂದ್ ಪಂಗಡ, ಆ ತರ ಮಾಡ್ಕೊಂಡು ಗುಂಪುಗಾರಿಕೆಗಳು ಮತ್ತೆ ಇವ್ರೇ ಏನೋ ಮಾಡೋದು, ಆ ತರ ಏನೂ ಆಗಿಲ್ಲ. ಸಣ್ಣ ಪುಟ್ಟದಾಗ ಮಾತ್ ನಡ್ದಿದೆ, ಇಲ್ಲ ಅಂತ ನಾವ್ ಹೇಳಲ್ಲ. ಆದ್ರೆ ಹುಡುಗ್ರಲ್ವಾ, ಸ್ವಲ್ಪ ನನ್ ನನ್ ನಡಿಬೇಕು ಅನ್ನೋದು ಒಂದಿರುತ್ತೆ. ಮತ್ತೆ ನಾವೂನು ಒಂದಿಷ್ಟು ಸ್ಟೇಟ್ ಕಮಿಟಿ ಅವರೆಲ್ಲ ಬಂದವರು ಇಲ್ಲಿ ನಾವು ಜಿಲ್ಲಾಧ್ಯಕ್ಷನ ಜೊತೆಗೆ ನಿಂತಿದೀವಿ, ಆಯ್ತಾ? ಯಾರು ಮತ್ತೆ ಸುನಿಲ್ ಅವರೇ ಆಗಿರ್ಬೋದು, ನಾನೇನೋ ಎಂ ಎಲ್ ಎ ಮಗ, ನಾನು ಸ್ಟೇಟ್ ಜನರಲ್ ಸೆಕ್ರೆಟರಿ ಆ ದರ್ಬಾರಿಂದ ಮಾಡಿಲ್ಲ. ಅವರು ಕೂಡ ಅವರು ಯೂತ್ ಕಾಂಗ್ರೆಸ್ ಇಂದಾನೆ ಆ, ಒಂದು ಯೂತ್ ಕಾಂಗ್ರೆಸ್ ಬ್ಯಾನರ್ ಅಲ್ಲೇನೆ ನಡೆಸ್ತಾ ಇರುವಂತ ಕಾರ್ಯಕ್ರಮ ಅವರು ನಡೆಸಿದಾರೆ ಅಷ್ಟೇ. ಅದಕ್ಕೆ ನಾವೆಲ್ಲರೂ ಗೌರವಿಸಿದೀವಿ ಅಷ್ಟೇ
ಅದೇ ದರ್ಬಾರ್ ಅಂತ ಇಲ್ಲೆಲ್ಲ ಮಾತಾಡ್ತಾ ಇದ್ರು ಮೇಡಮ್ ಆಗ್ಲೇ.
ಸರ್. ಇಲ್ಲ, ಸುಮ್ನೆ ಇರಿ ಸರ್.
ಬಿಡಿ ಅಣ್ಣ, ಸಾಕು.
ನಿಮ್ಮ ಹೆಸರು ಡೆಸಿಗ್ನೇಷನ್ ಹೇಳ್ಬಿಡಿ.
ನೀವ್ ಯಾಕೆ ಸರ್?
ಎಲ್ಲ ಒಟ್ಟಿಗಿದ್ದೀವಿ, ಯಾವುದೇ ರೀತಿಯಂತ ಪಂಗಡ ಇಲ್ಲ.
ನನ್ನ ಹೆಸರು ದಿವ್ಯಾ ದಿವ್ಯಾ ಆರ್ಕೆ ಅಂತ, ನಾನು ಸ್ಟೇಟ್ ಉಪಾಧ್ಯಕ್ಷರು. ನಾನು ಈ ನನ್ಗೆ ಯಾಕೆ ಈ ಜಿಲ್ಲೆ ಮೇಲೆ ತುಂಬಾ ಗೌರವ ಅಂದ್ರೆ, ನಾನು ಒಂದ್ ಸ್ವಲ್ಪ ದಿನ ಇಲ್ಲಿ ಇನ್ಚಾರ್ಜ್ ಆಗಿ ವರ್ಕ್ ಮಾಡಿದ್ದೆ. ಇವಾಗ ನಾನು ಬೇರೆ ಜಿಲ್ಲೆಗಳಿಗೆ ವರ್ಕ್ ಮಾಡ್ತಾ ಇದ್ದೀನಿ. ಹಂಗಾಗಿ ನನ್ಗೆ ಅಫ್ರೀದು ಆ?
ಮೊದ್ಲಿಗಿಂತ ಈಗ ಹೇಗಿದೆ ಮೇಡಮ್ ಕಾಂಗ್ರೆಸ್ ಕೋಲಾರದಲ್ಲಿ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮೊದ್ಲಿಗಿಂತ ಕಾಂಗ್ರೆಸ್ ಕೋಲಾರದಲ್ಲಿ ಹೇಗಿದೆ ಗೊತ್ತಾ ನಿಮ್ಗೆ? ಈಗ ಕಾರ್ಯಕ್ರಮಗಳು ಅಂತಂದ್ರೆ ಒಳ್ಳೆ ಸೆಕ್ಯೂರಿಟಿ ಬೇಕು ನಿಮ್ ಕಾರ್ಯಕ್ರಮಗಳು.
ಪೊಲೀಸ್ ಬಂದೋಬಸ್ತ್ ಕಾರ್ಯಕ್ರಮ ಮಾಡೋದು ಮೇಡಮ್.
ಸರ್
ಸರ್, ಅದು
ಇಲ್ಲ, ನೀನ್ ಸುಮ್ನೆ ಇರಪ್ಪ.
ಸರ್, ಈಗ ನೋಡಿ, ನೀವು ಅಲ್ಲಲ್ಲ, ನೀವು ಯೂತ್ ಕಾಂಗ್ರೆಸ್ ಅಷ್ಟೇ ಕೇಳಿ ನನಗೆ.
ಅಷ್ಟು ಹುಮ್ಮಸ್ಸಾಗಿದೆ ಅಂತ ಹೇಳ್ಬಿಟ್ಟು Congress party.
ನಾನು ಮೇನ್ ಕಾಂಗ್ರೆಸ್ ಮಾತಾಡೋಷ್ಟು ದೊಡ್ಡ ಹೆಣ್ಮಗಳು ನಾನಲ್ಲ.
ಎಲ್ಲ ಕಾಂಗ್ರೆಸ್ ಅದೇ ಪರಿಸ್ಥಿತಿ ಆಗಿದೆ ಬಿಡಿ madam.
Thank you, thank you, thank you.
Thank you, thank you sir.